ಲಕ್ಷ ರೂಪಾಯಿ 1.60 ಫೀಸು ಕೇಳಿದರು. ಆಮೇಲೆ ನಮ್ಗೆ ಆಗಲ್ಲ ಅಲ್ಲಿ ಅಂತೇಳಿ ನಾವು ಅಳೋದು ಕರೆಯೋದು ಮಾಡಕತ್ತೀವಿ. ನೀನು ಇರೋ ಸಾಮಾನೆಲ್ಲ ಮಾರು ಮಮ್ಮಿ, ನನಗೆ ಕಲಿಸು, ನಾನು ಮುಂದೆ ಮ್ಯಾಗ ನಿನಗೆ ತಂದು ಕೊಡ್ತೀನಿ ಅಂತ ಹಠ ಮಾಡಕತ್ಕೊಂಡ. ಮಗನಕ್ಕಿಂತ ಹೆಚ್ಚು ಏನಿಲ್ಲ ಅಂತ ಎಲ್ಲರೂ ನಮಗೆ ಮನವರಿಕೆ ಮಾಡಕತ್ರು. ಅದರಿಂದ ನಾವು ಇಟ್ವಿ ಮುಂದೆ. ಅಲ್ಲಿ ಇಟ್ಟ ಮ್ಯಾಗ ನಮಗೆ ವಿದ್ಯೆ ಅಂದ್ರೆ ಏನು ಅನ್ನೋದನ್ನು ನಮ್ಗೆ ಅಲ್ಲಿ ಶಾಲೆ ಒಳಗೆ ಸರ್ ಅವನ್ನ ಪ್ರತಿಭೆ ನಾವು ಹೊರಗೆ ತರ್ತೇವೆ, ಬಡವ ಮಗ ಅಂತ ಹೇಳಿ ಸೆಕೆಂಡ್ PUC ಒಳಗೆ 97 ಪಾಯಿಂಟ್ ಮಾರ್ಕ್ಸ್ ಮಾಡಿದ. ಆಮೇಲೆ ನಾವು 401 ಆದ್ರೆ MBBS ಮಾಡಿದ್ರು. ಆಮೇಲೆ ಈ ವರ್ಷ ವೆಟರ್ನರಿ ಆಗ್ತೈತಿ, ನಾವು ಬ್ಯಾಡ, ಅದಕ್ಕೆ ಹೋಗಲಿ ಅಂದ್ವಿ. ಬ್ಯಾಡಮ್ಮ, ನಾನು ಫ್ರೀ ಕೊಡ್ತೇನೆ ಈ ವರ್ಷ ಕೋಚಿಂಗು, ನಿನ್ನ ಪ್ರತಿಭೆ ನಿಮ್ಮ ಮಗನ ನಿಮ್ಮ ಊರೆಲ್ಲ ನಿಮ್ಮ ಶಿಗ್ಗಾಂವ್ ತಾಲೂಕು ಹಾವೇರಿ ಜಿಲ್ಲಾ ಪ್ರತಿಯೊಂದು ಗುರುತಿಸಿ ನಿನ್ನ ಮಗನ ಕಂಡು ಹಿಡಿದು ನಿನ್ನ ಮನೆಗೆ ಬರ್ತಾರ, ಹಂಗೆ ನಾ ಬೆಳೆಸ್ತೀನಿ ನಿನ್ನ ಮಗನ ಅಂತ ಹೇಳಿ ಮನೆಗೆ ಬಂದು ನನ್ನ ಮಗನ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗಿ ಆ ಪ್ರಿನ್ಸಿಪಾಲ್ಗೆ ನಾವು ಎಷ್ಟು ಕೃತಜ್ಞೆ ಹೇಳಿದ್ರು ಕಮ್ಮಿನ. ಆ ಸಾಲಿ ಟೀಮ್ ಪ್ರತಿಯೊಬ್ಬರು ಕಷ್ಟಪಟ್ಟು ನನ್ನ ಮಗನ ಹಂಬಲಿಸಿ ಅವರೆಲ್ಲ ಫೀಸು 28,000 ರೂಪಾಯ್ದು ಅವ್ಗೆ ಮೆಟೀರಿಯಲ್ ಸಾಮಾನು ತಂದು ಕೊಟ್ಟು ಅವರ ಕಲಿಸಿದ್ರು. ನಾವು 1 ರೂಪಾಯಿ ಫೀಸ್ ಕೊಟ್ಟಿಲ್ಲ ರೀ ನೀಟಿಂದು. ಇವತ್ತು ನನ್ನ ಮಗ ಇಷ್ಟೆಲ್ಲ ಸಾಧನೆ ಮಾಡ್ಯಾನ ಅಂದ್ರೆ ಆ ಸರ್ ನಮ್ಮ ಧೈರ್ಯ ತುಂಬಿ ಕರ್ಕೊಂಡು ಹೋಗಿ ಅವ್ನಿಗೆ ಟ್ಯೂಷನ್ ಕೊಟ್ಟರು. ನಾವು ರೊಕ್ಕ ಕೊಟ್ಟಿಲ್ಲ. ಇವತ್ತೆಲ್ಲ ನಮ್ಗೆ ಇಷ್ಟು ಎಲ್ಲ ಜನ ಬಂದಾರ ಅಂದ್ರೆ ಇದನ್ನೆಲ್ಲ ಹೇಳೋಕ್ಕಾಗವಲ್ದು. ನಮ್ಮ ಮಗ ಇಂಥ ಒಂದು ಕೀರ್ತಿ ತಂದಾನಂದ್ರೆ ಅದು ನಮಗೆ ಊಯಕ್ಕೆ ನಮ್ಗೆ ಯಾವತ್ತೂ ಇಂಥವು ನಾವು ಕನಸು ಕಂಡಿದ್ದಿಲ್ಲ. ಆಗೈತಿ ಇಷ್ಟು. ಕಲಿಸ್ಬೇಕು ನಮ್ಮ ಮಕ್ಕಳನ್ನ, ನಾವು ಮುಂದೆ ಬರೆಸ್ಬೇಕು, ಎಲ್ಲ ಥರ ಬೆಳೆಸ್ಬೇಕು ಅಂತ ನಾವು ಆಸೆ ಪಟ್ವಿ. ಆದ್ರೆ ಖಾಸಗಿ ಶಾಲೆಗೆ ಇಡಬೇಕು ಅಂತ ಮೊರಾರ್ಜಿ ಶಾಲೆ ಆಗಿತ್ತು. SLC ಮ್ಯಾಗ 98 ಮಾರ್ಕ್ಸ್ ಆಗಿತ್ತು. ಮೊರಾರ್ಜಿ ಒಳಗೆ ಸೀಟ್ ಆಗೈತಿ. ಅಲ್ಲಿ ಹೋಗಿ ನಾನು ಒಲ್ಲೆ, ಅಲ್ಲಿ ಸಾಲಿ ಚಲೋ ಇಲ್ಲ.
ವಿದ್ಯಾರ್ಥಿ ರಾಜು ಓಲೇಕಾರ್ ಅವರಿಗೆ ಅಭಿನಂದನಾ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಭಾಳಷ್ಟು ಸಂತೋಷ ಆಗ್ತಕ್ಕಂಥ ಇದು ಒಂದು ದಿನ. ಇವತ್ತು ಒಬ್ಬ ಬಡ ವಿದ್ಯಾರ್ಥಿ ಏನು ಸಾಧಿಸಬೇಕು, ಅದು ಸಣ್ಣ ಒಂದು ಗ್ರಾಮದಲ್ಲಿ ಇವತ್ತು ಬೆಳೆದು ಅವರ ತಂದೆ ತಾಯಿ ಭಾಳಷ್ಟು ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಆ ಮಗುವನ್ನು ಸಂರಕ್ಷಣೆ ಮಾಡಿ ಒಂದು ಹಂತಕ್ಕೆ ತಂದು ನಿಲ್ಲಿಸಿದಾಗ ಭಾಳಷ್ಟು ಖುಷಿಯಾಯಿತು. ಇದು ಒಂದು ಮಾದರಿ ಇಡೀ ಗ್ರಾಮೀಣ ಪ್ರದೇಶದಲ್ಲಿ. ಇವತ್ತು ಬಡ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ಹುಡುಗ ಇವತ್ತು NEET ಪರೀಕ್ಷೆಯಲ್ಲಿ ಸುಮಾರು 596 ಅಂಕಗಳನ್ನು ಪಡೆದುಕೊಂಡು ಇಡೀ ತಾಲೂಕಿಗೆ ಹಾಗೂ ಇಡೀ ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಒಂದು ಮಾದರಿಯಾಗಿ ಇವತ್ತು ನಮ್ಮ ರಾಜು ಓಲೇಕಾರ್ ಇವತ್ತು ಬೆಳೆದು ನಿಂತಿದ್ದಾನೆ ಅಂತಂದ್ರೆ ಭಾಳಷ್ಟು ಹೆಮ್ಮೆ ಅನಿಸ್ತೈತಿ. ಇಂಥ ಯುವಕ, ಇಂಥ ವಿದ್ಯಾರ್ಥಿ ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಗ್ರಾಮೀಣ ಜನರ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಪ್ರತಿಯೊಬ್ಬ ಜನರಲ್ಲಿದೆ. ಆ ನಿಟ್ಟಿನೊಳಗೆ ಆತ ತನ್ನ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಹಿಡಿದಿದ್ದಕ್ಕಾಗಿ ನಮ್ಮ ಎಂ ಪಾಟೀಲ್ ಗುರುಗಳು ಇವರು ಸಾಕಷ್ಟು ಮಕ್ಕಳನ್ನು ಶೈಕ್ಷಣಿಕವಾಗಿ ದತ್ತಕ ತೆಗೆದುಕೊಂಡು ಸಾಕಷ್ಟು ಮಕ್ಕಳಿಗೆ ಧನ ಸಹಾಯ, ಅವರ ಫೀಸ್ ಕಟ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಮಗುವಿಗೂ MBBS ಮೊದಲ ವರ್ಷದ ಟ್ಯೂಷನ್ ಫೀಯನ್ನು ನಾನೇ ಸ್ವತಃ ಭರಿಸ್ತೀನಿ ಅಂತಕ್ಕಂಥ ವಾಗ್ದಾನ ಮಾಡಿ ಇದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವರೊಂದು ಎರಡು ಮಾತು ಮಾತಾಡ್ತಾರೆ.
ಯಾವತ್ತು ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಹನೀಯರೇ, ವಿಶೇಷವಾಗಿ ಮೊಟ್ಟ ಮೊದಲನೇದಾಗಿ NEET ಪರೀಕ್ಷೆಯಲ್ಲಿ ಅತ್ಯುತ್ತಮ ರ್ಯಾಂಕನ್ನು ಪಡೆದು MBBS ಓದಲಿಕ್ಕೆ ಸಿದ್ಧನಾಗಿರ್ತಕ್ಕಂಥ ರಾಜು ಓಲೇಕರ್ ಅವರೇ, ಬಹಳಷ್ಟು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಈ ಒಂದು MBBS ಅಂತಕ್ಕಂಥ ಗಗನ ಕುಸುಮ ಆಗಿತ್ತು ಮೊದಲು. ಈಗ ಇಂತಹ ವಿದ್ಯಾರ್ಥಿಗಳಿಂದ ಬಹಳಷ್ಟು ನಮಗೆಲ್ಲ ಹತ್ತಿರ ಆಗ್ತಾ ಇದೆ. ಆದ್ದರಿಂದ ವಿಶೇಷವಾಗಿ ತಮ್ಮೆಲ್ಲ ಇನ್ನುಳಿದಿರ್ತಕ್ಕಂಥ ಎಲ್ಲ ಪಾಲಕರು ಕೂಡ, ಸಣ್ಣ ಹಳ್ಳಿ ಆದರೂ ಕೂಡ ಈ ನಿಟ್ಟಿನಲ್ಲಿ ತಾವೆಲ್ಲ ಅದರ ಬಗ್ಗೆ ತಾವೆಲ್ಲ ಗಮನವನ್ನು ಕೊಟ್ಟಿದ್ದೇ ಆದರೆ ಇಂತಹ ಇನ್ನೂ ಹತ್ತು ಹಲವಾರು ವಿದ್ಯಾರ್ಥಿಗಳನ್ನ ಇಂತಹ ಒಂದು ಉನ್ನತ ಶಿಕ್ಷಣಕ್ಕೆ ಕಳಿಸ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಆ ಮಗುವಿಗೆ ನಾನು ನನ್ನ ವೈಯಕ್ತಿಕವಾಗಿ ಮೊದಲನೇ ವರ್ಷದ MBBS tuition fee ಎಷ್ಟು ಬರ್ತೈತಲ್ಲ ಅದೆಲ್ಲವನ್ನ ಕೊಡ್ತಕ್ಕಂಥ ಒಂದು ಮನಸ್ಸನ್ನು ಮಾಡಿದ್ದೇನೆ. ಒಂದು ಎಷ್ಟು ಫೀಸ್ ಬರ್ತೈತಲ್ಲ ಅದನ್ನೆಲ್ಲವನ್ನ ನಾನು ಕೊಡ್ತಕ್ಕಂಥ ವಿಚಾರದಲ್ಲಿ ಬದ್ಧನಾಗಿದ್ದೇನೆ ಅಂತಕ್ಕಂಥ ಮಾತನ್ನು.
ಶಿಡ್ಲಾಪುರ ಗ್ರಾಮದ ವಿದ್ಯಾರ್ಥಿ ರಾಜೀವ್ ಓಲೇಕಾರ್ ಬಡತನದಲ್ಲಿ ಓದ್ಕೊಂಡು NEET ಎಕ್ಸಾಮ್ದಲ್ಲಿ 595 ಅಂಕಗಳನ್ನು ತೆಗೆದುಕೊಂಡಿದ್ದಾರೆ ಅಂತಂದರೆ ಇದು ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಸರ್ಕಾರಿ ಶಾಲೆಯಲ್ಲಿ ಓದುವ ಎಲ್ಲ ಮಕ್ಕಳಿಗೆ ಸ್ಫೂರ್ತಿ. ಇವನ್ನ ನೋಡ್ಕೊಂಡ್ರೆ ಅಂತಂದರೆ ಎಲ್ಲ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿತು ನಾವು ಸಹ ಇಷ್ಟು ಅಂಕಗಳನ್ನು ತೆಗೆದುಕೊಂಡು ಮಾಡ್ಬೇಕಂತೇಳಿ ಅಂತಂದು ಎಲ್ಲರೂ ಇಚ್ಛೆ ಪಡ್ತಾರೆ. ಅಂಥ ಕೆಲಸವನ್ನು ಮಾಡಿ ತೋರಿಸ್ಯಾನ. ಅವನ ಮುಂದಿನ ಜೀವನ ಉಜ್ವಲವಾಗಿರಲಿ. ಅವನು ಕಲಿತ ಮೇಲೆ ಅವನ ಸೇವೆ ನಮ್ಮ ಭಾರತ ದೇಶಕ್ಕೆ ಆಗಲಿ. ಅವನ ಹೆಸರು ಶಿಡ್ಲಾಪುರ ಹೆಸರು, ಅವರ ತಂದೆ ತಾಯಿಯ ಹೆಸರನ್ನು ಅವನ ರಾಜ್ಯ ಮಟ್ಟದಷ್ಟೇ ಅಲ್ಲ, ಇಡೀ ಭಾರತಕ್ಕೇನು ಅದನ್ನ ಪ್ರಜ್ವಲಿಸಲಿ ಅಂತೇಳಿ.